ಗುರುವಾರ ಸಂಜೆಯ ವೋಟಿಂಗ್ ರಿಸಲ್ಟ್ ಕೈನಲ್ಲಿದೆ ಇವಾಗ. ಸೊ ಗುರುವಾರ ಮಧ್ಯಾಹ್ನದ ವೋಟಿಂಗ್ ರಿಸಲ್ಟ್ ಬಗ್ಗೆ ನಾನು ಮಾತಾಡಿಲ್ಲ. ರೀಸನ್ ಏನಪ್ಪಾ ಅಂತಂದ್ರೆ ಅದರಲ್ಲಿ ಜಾಸ್ತಿ ಏನು ದೊಡ್ಡ ಡಿಫ್ರೆನ್ಸ್ ಆಗಿರ್ಲಿಲ್ಲ. ಬಟ್ ಇವಾಗ ಒಂದು ದೊಡ್ಡ ಮಟ್ಟದಲ್ಲೇನೆ ಡಿಫ್ರೆನ್ಸ್ ಆಗಿದೆ. ಸೊ ಬನ್ನಿ ಹಾಗಾದ್ರೆ ಗುರುವಾರ ಸಂಜೆ ವೋಟಿಂಗ್ ರಿಸಲ್ಟ್ ಅಲ್ಲಿ ಏನೆಲ್ಲ ಬದಲಾವಣೆಯಾಗಿದೆ, ಯಾರು ಯಾವ ಪ್ಲೇಸ್ ಅಲ್ಲಿ ಇದ್ದಾರೆ, ಯಾರಿಗೆ ಎಷ್ಟು ಪರ್ಸೆಂಟೇಜ್ ವೋಟ್ ಬಂದಿದೆ, ಇದೆಲ್ಲದರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ಮಿಸ್ ಮಾಡದೆ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಗುರುವಾರ ಬೆಳ್ಳಂ ಬೆಳಗ್ಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ 10ನೇ ಪ್ಲೇಸ್ ಅಲ್ಲಿ ಇದ್ದಂತಹ ಧ್ರುವಂತ್ ಅವರಿಗೆ 6.4% ವೋಟ್ ಇತ್ತಲ್ವಾ, ಈಗಲೂ ಕೂಡ 6.4% ವೋಟ್ ಏನಿದೆ, 10ನೇ ಪ್ಲೇಸ್ ಅಲ್ಲೇನೆ ಇದ್ದಾರೆ. ಬಟ್ 9ನೇ ಪ್ಲೇಸ್ ಅಲ್ಲಿ ಇದ್ದಂತಹ ರಾಶಿಕಾ ಶೆಟ್ಟಿ ಅವರಿಗೆ ಇವಾಗ 0.1% ಕಡಿಮೆ ಆಗಿದೆ. ರಾಶಿಕಾ ಅವರು 6.5% ವೋಟ್ಗಳನ್ನು ಗಳಿಸ್ಕೊಂಡು 9ನೇ ಪ್ಲೇಸ್ ಅಲ್ಲಿ ಇದ್ದಾರೆ. ಇದಾದ ನಂತರ ಸ್ಪಂದನಾ ಸೋಮಣ್ಣ ಅವರಿಗೆ ಬರೋಬ್ಬರಿ 0.3% ವೋಟಿಂಗ್ ಪರ್ಸೆಂಟೇಜ್ ಅಲ್ಲಿ ಡೌನ್ ಫಾಲ್ ಆಗಿದೆ. 7.4% ವೋಟ್ ಇತ್ತು ಇವತ್ತು ಬೆಳ್ಳಂ ಬೆಳಗ್ಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ. ಬಟ್ ಇವಾಗ ಕೇವಲ 7.1% ವೋಟ್ ಮಾತ್ರನೇ ಇರುವಂತದ್ದು. ಇನ್ನು ಸೂರಜ್ ಸಿಂಗ್ ಅವರಿಗೆ 0.1% ಸ್ವಲ್ಪ ಇನ್ಕ್ರೀಸ್ ಆಗಿದೆ. ಇವತ್ತು ಬೆಳ್ಳಂಬೆಳಗ್ಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ 8.1% ವೋಟ್ ಇತ್ತು. ಬಟ್ ಇವಾಗ 8.2% ವೋಟ್ ಆಗಿದೆ. ಮತ್ತೆ ಇವರಿಗೆ 7ನೇ ಪ್ಲೇಸ್ ಸಿಕ್ಕಿರುವಂತದ್ದು. ಬಟ್ ಇಲ್ಲಿದೆ ನೋಡಿ ದೊಡ್ಡ ಬದಲಾವಣೆ. 4ನೇ ಪ್ಲೇಸ್ ಅಲ್ಲಿ ಇದ್ದಂತಹ ಮಾಳು ನಿಪಾನಳ್ ಅವರಿಗೆ 9.7% ವೋಟ್ ಇತ್ತು. ಬಟ್ 0.3% ಡೌನ್ ಫಾಲ್ ಆಗಿದೆ. ಮತ್ತು ದಿಢೀರನೆ ಅವರು 4ನೇ ಪ್ಲೇಸ್ ಇಂದ 6ನೇ ಪ್ಲೇಸಿಗೆ ಬಂದಿದ್ದಾರೆ. 6ನೇ ಪ್ಲೇಸ್ ಅಲ್ಲಿ ಇರುವಂತಹ ಮಾಳು ಅವರಿಗೆ 9.4% ವೋಟ್ ಇದೆ. ಇನ್ನು ರಘು ಅವರ ಪ್ಲೇಸ್ ಅಲ್ಲಿ ಕೂಡ ದೊಡ್ಡ ಬದಲಾವಣೆಯಾಗಿದೆ. 3ನೇ ಪ್ಲೇಸ್ ಅಲ್ಲಿ ಇದ್ರು ಮ್ಯೂಟೆಂಟ್ ರಘು ಅವರು, 9.8% ವೋಟ್ ಇತ್ತು. ಬಟ್ ಅಲ್ಲಿಂದ ಸೀದಾ 5ನೇ ಪ್ಲೇಸಿಗೆ ಬಂದಿದ್ದಾರೆ. 9.5% ವೋಟ್ ಆಗಿದೆ. 0.3% ಇವರಿಗೆ ಕೂಡ ಡೌನ್ ಫಾಲ್ ಆಗಿದೆ. ಇನ್ನು 4ನೇ ಪ್ಲೇಸ್ ಅಲ್ಲಿ ಅಶ್ವಿನಿ ಗೌಡ ಅವರು ಇದ್ದಾರೆ. ಇವರು 5ನೇ ಪ್ಲೇಸ್ ಅಲ್ಲಿ ಇವತ್ತು ಬೆಳ್ಳಂ ಬೆಳಗ್ಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ ಇದ್ರು. 9.6% ವೋಟ್ ಇತ್ತು ಇವತ್ತು ಬೆಳ್ಳಂ ಬೆಳಗ್ಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ. ಬಟ್ ಇವಾಗ ಅವರಿಗೆ 9.8% ವೋಟ್ ಆಗಿದೆ, 4ನೇ ಪ್ಲೇಸ್ ಸಿಕ್ಕಿದೆ. ಹಾಗೇನೆ ಧನುಷ್ ಗೌಡ ಅವರು 6ನೇ ಪ್ಲೇಸ್ ಅಲ್ಲಿ ಇದ್ದವರು ಸೀದಾ 3ನೇ ಪ್ಲೇಸಿಗೆ ಎಂಟ್ರಿ ಕೊಟ್ಟಿದ್ದಾರೆ. 6ನೇ ಪ್ಲೇಸ್ ಇಂದ 3ನೇ ಪ್ಲೇಸಿಗೆ. ಇವರಿಗೂ ಕೂಡ 9.8% ವೋಟ್ ಇದೆ. ಬಟ್ ಅಶ್ವಿನಿ ಅವರಿಗೂ ಕೂಡ 9.8 ಇದೆ. ಆದ್ರೆ ಏನಾಗಿದೆ ಅಂತ ಹೇಳಿದ್ರೆ, ಅಶ್ವಿನಿ ಅವರಿಗಿಂತ ಫ್ರಾಕ್ಷನ್ ಆಫ್ ವೋಟ್ಸ್ಗಳು ಇವರಿಗೆ ಜಾಸ್ತಿ ಇರೋದ್ರಿಂದ ಇವರಿಗೆ 3ನೇ ಪ್ಲೇಸ್ ಸಿಕ್ಕಿದೆ. 9.8% ವೋಟ್ಗಳಿಂದ ಧನುಷ್ ಅವರು 3ನೇ ಪ್ಲೇಸ್ ಅಲ್ಲಿ ಇದ್ದಾರೆ. ಕ್ರೇಜಿ ಅಂತಾನೆ ಹೇಳ್ಬೋದು. ಇನ್ನು 2ನೇ ಪ್ಲೇಸ್ ಅಲ್ಲಿ ಇರುವಂತಹ ರಕ್ಷಿತಾ ಶೆಟ್ಟಿ ನಿನ್ನೆ 13.6% ವೋಟ್, ಸಾರಿ ಇವತ್ತು ಬೆಳ್ಳಂಬೆಳಗ್ಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ 13.6% ವೋಟ್ ಇತ್ತು. ಇವಾಗ 13.8% ವೋಟ್ ಇದೆ. ಗುರುವಾರ ಸಂಜೆ ವೋಟಿಂಗ್ ರಿಸಲ್ಟ್ ಅಲ್ಲಿ 13.8% ವೋಟ್ ಇದೆ. ಇನ್ನು ನಂಬರ್ 1 ಪ್ಲೇಸ್ ಅಲ್ಲಿ ಇರುವಂತಹ ಗಿಲ್ಲಿ ನಟ ಅವರಿಗೆ 19.2% ವೋಟ್ ಇತ್ತು ಇವತ್ತು ಬೆಳ್ಳಂಬೆಳಗ್ಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ. ಬಟ್ ಇವಾಗ 19.5% ವೋಟ್ ಆಗಿದೆ, 0.3% ಜಾಸ್ತಿ ಆಗಿರುವಂತದ್ದು.
ಸೊ ಮೇನ್ ಆಗಿ ನೀವು ನೋಡೋದಾದ್ರೆ 3, 4, 5 ಮತ್ತು 6ನೇ ಪ್ಲೇಸ್ ಸ್ಟೇಬಲ್ ಆಗಿನೇ ಇಲ್ಲ. ಯಾರ್ಯಾರೋ ಬರ್ತಾ ಇದ್ದಾರೆ ಮೂರನೇ ಪ್ಲೇಸಿಗೆ, ಯಾರ್ಯಾರೋ ಹೋಗ್ತಾ ಇದ್ದಾರೆ ನಾಲ್ಕನೇ ಪ್ಲೇಸ್, ಐದನೇ ಪ್ಲೇಸ್, ಆರನೇ ಪ್ಲೇಸಿಗೆಲ್ಲ. ಇವತ್ತು ಬೆಳ್ಳಂಬೆಳಗ್ಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ ಮೂರನೇ ಪ್ಲೇಸ್ ಅಲ್ಲಿ ರಘು ಅವರು ಇದ್ರು, ನಾಲ್ಕನೇ ಪ್ಲೇಸ್ ಅಲ್ಲಿ ಮಾಳೋರು ಇದ್ರು. ಬಟ್ ಇವಾಗ ರಘು ಅವರು ಐದನೇ ಪ್ಲೇಸು, ನಾಲ್ಕನೇ ಪ್ಲೇಸ್ ಅಲ್ಲಿ ಇದ್ದಂತಹ ಮಾಳೋರು ಸೀದಾ ಆರನೇ ಪ್ಲೇಸು, ಆರನೇ ಪ್ಲೇಸ್ ಅಲ್ಲಿ ಇದ್ದಂತಹ ಧನುಷ್ ಅವರು ಸೀದಾ ಬಂದಿದ್ದಾರೆ ಮೂರನೇ ಪ್ಲೇಸಿಗೆ. ಸೊ ಈ ರೀತಿಯಾಗಿ ಸಾಕಷ್ಟು ಬದಲಾವಣೆಗಳಾಗ್ತಾ ಇದಾವೆ. ದೊಡ್ಡ ಮಟ್ಟದಲ್ಲೇ ವೋಟಿಂಗ್ ರಿಸಲ್ಟ್ ಅಲ್ಲಿ ಬದಲಾವಣೆ ಆಗ್ತಾ ಇದೆ, ಏರುಪೇರು ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಒಂದ್ ರೀತಿಯಾಗಿ ರೋಚಕ ಘಟ್ಟದಲ್ಲಿ ಇದೀವಿ ನಾವು. ಸೊ ನೋಡೋಣ, ಇವಾಗ ಇನ್ನು ಕೇವಲ ಒಂದು ದಿನನೂ ಸಂಪೂರ್ಣವಾಗಿಲ್ಲ, ಒಂದು 15 ಗಂಟೆ ವೋಟಿಂಗ್ ಲೈನ್ಸ್ ಇದೆ ಅಷ್ಟೇ. ನಾಳೆ ಬೆಳ್ಳಂಬೆಳಗ್ಗೆ 11 ಗಂಟೆ ತನಕ ಮಾತ್ರನೇ, ಬೆಳ್ಳಂಬೆಳಗ್ಗೆ ಅಲ್ಲ, ಅದು ಆಲ್ಮೋಸ್ಟ್ ಮಧ್ಯಾಹ್ನ ಆಗ್ತಾ ಬರುತ್ತೆ. ಸೊ 11 ಗಂಟೆ ತನಕ ವೋಟಿಂಗ್ ಲೈನ್ಸ್ಗಳು ಓಪನ್ ಇರ್ತವೆ. ಅದಾದ ನಂತರ ವೋಟಿಂಗ್ ಲೈನ್ ಕ್ಲೋಸ್ ಆಗುತ್ತೆ. ಸೊ ಹೀಗಾಗಿ ಕಡೆಯ ಕೆಲವೇ ಕ್ಷಣಗಳು ಮಾತ್ರನೇ ಬಾಕಿ ಇರೋದ್ರಿಂದ, ಕಡೆಯ ಕೆಲವೇ ಗಂಟೆಗಳು ಮಾತ್ರನೇ ಬಾಕಿ ಇರೋದ್ರಿಂದ ನಿಮ್ಮ ನೆಚ್ಚಿನ ಸ್ಪರ್ಧೆಗೆ ಆದಷ್ಟು ವೋಟ್ ಮಾಡಿ. ವೋಟನ್ನ ಸ್ಪ್ಲಿಟ್ ಮಾಡ್ಲಿಕ್ಕೆ ಹೋಗ್ಬೇಡಿ, ನಿಮ್ಮ ನೆಚ್ಚಿನ ಸ್ಪರ್ಧೆಗೆ ಮಾತ್ರನೇ ವೋಟ್ ಮಾಡಿ. ಆ ಸ್ಪರ್ಧೆಯನ್ನ ಸೇವ್ ಮಾಡ್ಕೊಳ್ಳಿ ಅಥವಾ ಆ ಸ್ಪರ್ಧೆಗೆ ಜಾಸ್ತಿ ವೋಟ್ ಬರೋ ರೀತಿ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you so much for watching. Bye.